ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಅಂದರೆ ಸ್ಮಾ ಸ್ಮಾಲ್ ಮಧ್ಯ ಮಿಡ್ ಆಫ್ ಸ್ಲೀವ್ಗೆ ಯಾವ ರೀತಿಯಾಗಿ ವರ್ಕ್ ಹಾಕಬೇಕು, ಎಂಬ್ರಾಯ್ಡ್ರಿ ಡಿಸೈನ್ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಫ್ಲವರ್ ಡಿಸೈನು ಮತ್ತು ಒಂದು ಪಿಕಾಕ್ ಡಿಸೈನು ಮತ್ತು ಒಂದು ಮ್ಯಾಂಗೋ ಡಿಸೈನು, ಮೂರು ರೀತಿಯಾದ ಡಿಸೈನ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ನಾನು ಮೂರು ಡಿಸೈನ್ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, ಅಷ್ಟೇ ಏನು ಲೆಂತಿಯಾಗಿ ನೋಡುವಂಥದ್ದು ಏನಿಲ್ಲ. ಇದರಲ್ಲಿ ಫಿನಿಶಿಂಗ್ ಅನ್ನೋದು ಬೇಗನೆ ಕೊಡ್ಬೋದು ಮತ್ತು ಬೇಗನೆ ವರ್ಕ್ ಅನ್ನೋದು ಕೂಡ ಹಾಕ್ಬೋದು. ಆದ್ದರಿಂದ ನಾನು ಏನಪ್ಪ ಮೂರು ಸ್ಲೀವ್ ಡಿಸೈನ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಹಾಕ್ತಾ ಇದ್ದೀನಿ ಅಂತ. ಮತ್ತು ಮೋಸ್ಟ್ ರಿಕ್ವೆಸ್ಟ್ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ, ಒಂದು ಲೈಕ್ ಮಾಡಾದ್ಮೇಲೆ ಒಂದು ಸರಿ ನೀವು ಅಲ್ಲಿ ಲೈಕ್ ಮಾಡ್ತೀರಲ್ಲ, ಲೈಕ್ ಮಾಡಾದ್ಮೇಲೆ ಅಲ್ಲಿ ಐಪ್ ಅಂತ ಕೊಟ್ಟಿರ್ತಾರೆ ಸಿಂಬಲು, ಐಪ್ ಅನ್ನೋದನ್ನ ದಯವಿಟ್ಟು ಕ್ಲಿಕ್ ಮಾಡಿ. ಯಾಕಂದರೆ ನಮ್ಮ ವೀಡಿಯೋ ಅಷ್ಟು ರಿಕ್ವೆಸ್ಟ್ ಆಗಿದೆ ಅಂತ. ಯಾಕಂದರೆ ನಾವು ಅಷ್ಟು ಕಷ್ಟಪಟ್ಟು ಏನು ಇದು ವೀಡಿಯೋ ಮಾಡ್ತೀವಿ. ನೀವು ಒಂದು ಲೈಕು ಮತ್ತು ಶೇರು ಕಮೆಂಟ್ಸ್ ಆ ಥರ ಒಂದು ಪ್ರೆಸ್ ಮಾಡೋಕೆ ಮಾಡಿ ದಯವಿಟ್ಟು. ಯಾಕಂದರೆ ನಾವು ಮಾಡೋದು ಅದಕ್ಕೋಸ್ಕರ ಅಷ್ಟೇ ವೀಡಿಯೋನ. ಏನಂದರೆ ನಾವಿಷ್ಟು ಎಫರ್ಟ್ ಹಾಕಿ ವೀಡಿಯೋ ಮಾಡಿ ಎಡಿಟ್ ಮಾಡಿ ನಿಮಗೋಸ್ಕರ ಎಲ್ಲನೂ ಪ್ರತಿಯೊಂದು ವಿಚಾರಗಳನ್ನೂ ತಿಳಿಸ್ಕೊಡ್ತಾ ಇರ್ತೀವಿ. ಒಂದು ಲೈಕು ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ಸ್ ಮಾಡಿ ಮತ್ತು ಹೈಪ್ ಮಾಡಿ, ಬೇರೆಯವ್ರಿಗೂ ಕೂಡ ನಮ್ಮ ವೀಡಿಯೋನ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಫಸ್ಟು ನಾನು ಫ್ಲವರ್ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಫ್ಲವರ್ ಡಿಸೈನ್ನ ಡ್ರಾ ಮಾಡಾದಮೇಲೆ ಮೆಟಲ್ ಕಲರ್ ಜರಿ ಥ್ರೆಡ್ಡಲ್ಲಿ ಅದಕ್ಕೆ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಸ್ಯಾರಿ ಬಂದು ಸ್ವಲ್ಪ ಕ್ರೀಮ್ ಕಲರ್ ಇದೆ. ಆ ಕ್ರೀಮ್ ಕಲರ್ ಸ್ಯಾರಿಗೆ ನಾನು ಕ್ರೀಮ್ ಕಲರ್ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿ ಅದರಿಂದ ಫ್ಲವರ್ ಅನ್ನೋದನ್ನ ಕ್ರಿಯೇಟ್ ಮಾಡಿ ಅದ್ರ ಸುತ್ತ ಮೆಟಲ್ ಕಲರ್ ಜರಿ ಥ್ರೆಡ್ಡಲ್ಲಿ ಕವರಿಂಗ್ ಅನ್ನೋದನ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ, ಮೆಟಲ್ ಕಲರ್ ಜರಿ ಥ್ರೆಡಲ್ಲೇ ಲೀಫ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಮಧ್ಯ ಮಧ್ಯೆ ಅಲ್ಲಿ ಸ್ಪೇಸ್ ಇದೆಯಲ್ಲ, ಆ ಸ್ಪೇಸ್ ಹತ್ರ ಲೀಫ್ನ ಡ್ರಾ ಮಾಡ್ತಾಯಿದ್ದೀನಿ. ಫ್ಲವರ್ ಮಧ್ಯ ಮತ್ತು ಫ್ಲವರ್ ಪೆಟಲ್ಸ್ ಮೇಲೆ ಆ ರೀತಿಯಾಗಿ ನಾನು ಡ್ರಾ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ನೀವು ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡಬೇಕು. ಡೈರೆಕ್ಟ್ ಬ್ಲೌಸ್ ಮೇಲೆ ಅಪ್ಲೈ ಮಾಡೋರು ಮಾಡ್ಬೋದು. ಡೈರೆಕ್ಟ್ ಬ್ಲೌಸ್ ಮೇಲೆ ಅಪ್ಲೈ ಮಾಡಿಲ್ಲ ಏನಪ್ಪ ನಾನು ಪ್ರಾಕ್ಟೀಸ್ ಮಾಡ್ತೀನಿ ಅಂದರೆ ಪ್ರಾಕ್ಟೀಸ್ ಮಾಡ್ಬೋದು. ಒಬ್ಬರು ಕಮೆಂಟ್ಸಲ್ಲಿ ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ಆಗಿ ಕೇಳಿದರು ಸ್ಲೀವ್ ಡಿಸೈನ್ ತೋರಿಸಿ ಅಂತ. ಮುಂದೆ ಇನ್ನೂ ಲಾ ಲೆಂತಿಯಾಗಿರುವಂಥ ಸ್ಲೀವ್ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ಅಂದರೆ ಹತ್ತು ಇಂಚು ಹನ್ನೊಂದು ಇಂಚು ತೋಳಿಗೆ ಫುಲ್ಲು ಸ್ಲೀವ್ ಎಲ್ಲ ಯಾವ ರೀತಿಯಾಗಿ ವರ್ಕ್ ಹಾಕೋದು ಮತ್ತು ಇನ್ನೂ ಡಿಫ್ರೆಂಟ್ ಆಫ್ ಬುಟ್ಟ ಡಿಸೈನ್ಸ್ನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಫುಲ್ಲು we ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋದಲ್ಲಿ ತೋರಿಸ್ತೀನಿ. ಇಷ್ಟು ದಿನ ಬ್ಯಾಕ್ ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೆ, ಇನ್ಮೇಲೆ ಸ್ಲೀವ್ ಡಿಸೈನ್ ಕೂಡ ತೋರಿಸ್ತೀನಿ. ಯಾಕಂದರೆ ಬ್ಯಾಕ್ ಏನಿರುತ್ತೆ ಸೇಮ್ ಸ್ಲೀವ್ ಅದೇ ಥರ ಇರುತ್ತೆ, ಇಲ್ಲಾಂದರೆ ಡಿಫ್ರೆಂಟಾಗಿ ಫ್ಲವರ್ ಗಿವರ್ ಇಟ್ಟಿರ್ತೀವಿ. ಆ ಫ್ಲವರ್ನೇ ನಾವು ಪ್ರಾಕ್ಟೀಸ್ ಮಾಡಬೇಕು ಅಂತ ಕೇಳ್ಕೊಂಡಿರೋದಕ್ಕೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಒಂದು ಮೂರು ಡಿಸೈನ್ನ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಇನ್ನೂ ಡಿಸೈನ್ ವೀಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂತದು. ಏನೋ ಈ ಥರ ಮೂರು ಬುಟ್ಟ ಡಿಸೈನ್, ಇದಾದಮೇಲೆ ಮ್ಯಾಂಗೋ ಡಿಸೈನ್ ಹಾಕ್ತಾಯಿದ್ದೀನಿ ಪಿಂಕ್ ಕಲರ್ ಸ್ಯಾರಿ ಮೇಲೆ. ಇದಾದಮೇಲೆ black colour blouse piece full plain ಕೊಟ್ಟಿರ್ತಾರೆ. ಮೈಸೂರು ಸಿಲ್ಕ್ ಸ್ಯಾರಿಗೆ ಪಿಕಾಕ್ ಡಿಸೈನ್ ಅದು, ಆ ಪಿಕಾಕ್ ಡಿಸೈನ್ ಕೂಡ ಹಾಕಿದ್ದೀನಿ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಮಸ್ತಾಗಿದೆ ಅದು ಡಿಸೈನು, ನಂಗೆ ಸಖತ್ ಇಷ್ಟ ಆಯಿತು ಅದು ಡಿಸೈನು. ಯಾಕಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನು. ಆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿನ ನಾನು ಮ್ಯಾನ್ಯುವಲ್ ಎಂಬ್ರಾಯ್ಡ್ರಿಲಿ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಹಿಂದೆ ಹಿಂದೆ ಕೂಡ ನಾನು ನಿಮ್ಗೆ ತೋರಿಸಿದ್ದೆ ಯಾವ ರೀತಿಯಾಗಿ ಪಿಕಾಕ್ ಡಿಸೈನ್ನ ನಾನು ವರ್ಕ್ ಹಾಕ್ತಾಯಿದ್ದೀನಿ ಅಂತ. ನನಗಂತೂ ಅವೆಲ್ಲ ಬ್ಲೌಸ್ ಫಿನಿಶಿಂಗ್ ಬಂದಿರೋದು ನೋಡ್ಬಿಟ್ಟು ನಂಗೆ ಸಖತ್ ಖುಷಿ ಆಯಿತು. ಯಾವ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದ್ದರೂ ಏನು ಪ್ರಯೋಜನ ಇಲ್ಲ, ನಾವು ಕಲ್ತಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಸುಮ್ಮನೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಳ್ಳೋ ಬದಲು ಆರಾಮ್ಸೆ ಹದಿನಾರುವರೆ ಸಾವಿರ ಕೊಟ್ಟು ಪ್ರಾಕ್ಟೀಸ್ ಮಾಡಿ ಬೇಸಿಕ್ಕಿಂದ ನಾವು ಕಲಿತಾ ಹೋದ್ವಿ ಅಂದರೆ ನಿಜವಾಗ್ಲೂ ಬಂದೇ ಬರುತ್ತೆ. ನೋಡಿ, ಇವಾಗ ಪಿಂಕ್ ಕಲರ್ ಬ್ಲೌಸ್ ಪೀಸು, ಇದು ಪಿಂಕ್ ಕಲರ್ ಬ್ಲೌಸ್ ಪೀಸ್ ಇದೆ, ಮತ್ತು ಮೆಂತ್ಯ ಕಲರ್ ಸ್ಯಾರಿ ಇದೆ. ಆ ಮೆಂತ್ಯ ಕಲರ್ ಸ್ಯಾರಿಗೆ ಪಿಂಕ್ ಕಲರ್ ಬ್ಲೌಸ್ ಪೀಸ್ ಬಂದಿದೆ. ಆಪೋಸಿಟ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರೋದ್ರಿಂದ ನಾವೇನೇ ವರ್ಕ್ ಹಾಕಿದ್ರೂ ಕೂಡ ಇದು ಹೈಲೈಟಾಗಿ ಕಾಣಿಸುತ್ತೆ. ಬಟ್ ಆದರೆ ಕಸ್ಟಮರು ನಮಗೆ ಕಡಿಮೆ ಅಮೌಂಟಲ್ಲಿ ವರ್ಕ್ ಹಾಕ್ಕೊಡಿ ಅಂತ ಕೇಳಿರೋದು, ಅಷ್ಟೊಂದು ಹೈ ಬಜೆಟ್ ವರ್ಕ್ ಬೇಡ ಅಂತ ಹೇಳಿದ್ದಾರೆ. ಆದ್ದರಿಂದ ನಾನು ಹೈ ಬಜೆಟ್ ವರ್ಕ್ನ ಹಾಕ್ತಾಯಿಲ್ಲ, ಕಡಿಮೆ ಅಮೌಂಟ್ ವರ್ಕ್ನೇ ಹಾಕ್ತಾಯಿದ್ದೀನಿ. ಯಾಕಂದರೆ ಸೀರೆ ನೋಡೋ ಕಾಂಬಿನೇಷನ್ ಚೆನ್ನಾಗಿದ್ದರೂ ಕೂಡ ಕಸ್ಟಮರ್ ಹೇಳಿರೋ ಅಮೌಂಟ್ ರೇಂಜಲ್ಲೇ ನಾವು ವರ್ಕ್ ಅನ್ನೋದು ಹಾಕಬೇಕಾಗುತ್ತೆ. ಕಸ್ಟಮರ್ ಬರೀ ಏಳ್ನೂರು ರೂಪಾಯಿ ಕೊಟ್ಟಾರಂತೆ, ಬರೀ ಐನೂರು ರೂಪಾಯಿ ಕೊಟ್ಟಾರಂತೆ, ನಾನು ಯಾವುದೋ ಒಂದು ಡಿಸೈನ್ ಹಾಕಿ ಕಳಿಸ್ಬಿಡೋಣ ಅಂದ್ಬಿಟ್ಟು ಹಾಕಿ ಕಳಿಸ್ಬಿಟ್ರೆ ಮೋಡ್ ಆಫ್ ಅಟ್ರಾಕ್ಷನ್ ಬರೋ ಡಿಸೈನ್ ಯಾವುದೂ ಇರಲ್ಲ ನಿಮ್ಮ ಹತ್ರ. ಆವಾಗ ಕಸ್ಟಮರ್ ನೆಕ್ಸ್ಟ್ ಟೈಮ್ ಬರದೇ ಇರ್ತಾರೆ. ನಾವು ಏಳ್ನೂರು ರೂಪಾಯಿ ಕೊಟ್ಟಿರೋ ಅಮೌಂಟ್ಗಿಂತ ಒಂದು ಸ್ವಲ್ಪ ಅಟ್ರಾಕ್ಷನ್ ಬರೋ ಥರ ಡಿಸೈನ್ ಮಾಡಿದ್ದೇ ಆದರೆ ಅವರು ನೆಕ್ಸ್ಟ್ ಟೈಮ್ ನಮ್ಮ ಹತ್ರಕ್ಕೆ ಬರ್ತಾರೆ, ಯಾವ ರೀತಿಯಾಗಿ ಮಾಡಿದ್ದಾರೆ, ಇದು ಎಷ್ಟು ಚೆನ್ನಾಗಿದೆ, ಇದು ಯಾವ ರೀತಿಯಾಗಿ ಕೂರಿಸಿದ್ದಾರೆ ಅಂತ ಅವ್ರು ನೆಕ್ಸ್ಟ್ ಟೈಮ್ ನಮ್ಮ ಹತ್ರನೇ ಬರ್ತಾರೆ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಡಿಫ್ರೆಂಟ್ ಶೈಲಿ ಆದಂತಹ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸ್ ಆಗಿರ್ಬೋದು, ಬ್ಯಾಕ್ ಡಿಸೈನ್ ಆಗಿರ್ಬೋದು, ನಿಧಾನದಲ್ಲಿ ಪ್ರಾಕ್ಟೀಸ್ ಮಾಡಿ. ಮತ್ತು ಫೋಟೋಸ್ನ ನಮ್ಮ ವಾಟ್ಸಪ್ ನಂಬರ್ಗೆ, ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀವಿ. ಯಾವ ಕಾರಣಕ್ಕೂ ನಿಮಗೆ ಕನ್ಫ್ಯೂಸ್ ಆಗದಿರೋ ಥರ ನಾವು ರಿಪ್ಲೈ ಕೊಡ್ತೀವಿ. ಮಷೀನ್ನ ಯಾವ ರೀತಿಯಾಗಿ ಹ್ಯಾಂಡ್ಲ್ ಮಾಡ್ತೀರೋ ಅದ್ರ ಮೇಲೆ ಮಷಿನ್ ವರ್ಕ್ ಅನ್ನೋದು ಬರುತ್ತೆ. ನೀವು ಮಷಿನ್ ಮೇಂಟೆನೆನ್ಸ್ ಯಾವ ರೀತಿಯಾಗಿ ಮಾಡ್ತೀರೋ ಅದ್ರ ಮೇಲೆ ವರ್ಕ್ ಅನ್ನೋದು ಬರುತ್ತೆ. ನೀವು ಮೆಷಿನ್ ಮೇಂಟೆನೆನ್ಸ್ ನೀಟಾಗಿ ಮಾಡದೆ ಮತ್ತು ವರ್ಕು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡದೆ ಮನೇಲಿ ಎಫರ್ಟ್ ಹಾಕಿ ತುಂಬ ವರ್ಕ್ ಹಾಕದೆ ಕೂಡ ನೀವು ಲೇಜಿತನ ತೋರಿಸ್ಕೊಂಡು ಸ್ವಲ್ಪ ಬಟ್ಟೆ ಜಾಸ್ತಿ ಇದ್ವಿ ಸ್ಟಿಚ್ ಮಾಡೋವು, ಅದರಿಂದ ನಾನು ವರ್ಕ್ ಹಾಕೋಕ್ಕಾಗಿಲ್ಲ, ಆ ಥರ ಆಗಿಲ್ಲ, ಈ ಥರ ಆಗಿಲ್ಲ ಅಂತ ಯೋಚನೆ ಮಾಡೋ ಬದಲು ಸ್ವಲ್ಪ ಏನಪ್ಪ ಸಫರ್ ಪಡೋ ಬದಲು ಅಮೌಂಟ್ ಕಟ್ಟಿದ್ವಿ ಲಾಸ್ ಆದ್ವಿ, ಫ್ರೀ ಕ್ಲಾಸ್ ಜಾಯ್ನ್ ಆದ್ವಿ ಲಾಸ್ ಆದ್ವಿ ಅನ್ನೋ ಬದಲು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಇಂಗ್ಲೀಷಲ್ಲಿ ಗಾದೆ ಸುಮ್ಮನೆ ಇಲ್ಲ, ಅದು ತುಂಬ ನಮಗೆ ಹೆಲ್ಪ್ ಆಗುತ್ತೆ. ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಮನುಷ್ಯ ಉದ್ಧಾರ ಆಗೋ ಲಕ್ಷಣಗಳೆಲ್ಲ ಕಾಣಿಸುತ್ತೆ ಅಂತ. ನೀವು ಪ್ರಾಕ್ಟೀಸ್ ಮಾಡ್ತಾಯಿದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಯಾಕಂದರೆ ಸ್ಟಾರ್ಟಿಂಗ್ ನಮ್ಮದು ಕೂಡ ಯಾವ ರೀತಿಯಾಗಿದೆ ಡಿಸೈನ್ಸ್ ಅಂತ ನೀವು ನೋಡ್ಬೋದು ಹಿಂದಿನ ವೀಡಿಯೋಗಳಲ್ಲಿ ಯಾವ ರೀತಿಯಾಗಿತ್ತು ಮತ್ತು ನಾನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಯಾವ ರೀತಿಯಾಗಿ ಬಂತು ಅಂತ ಹಿಂದಿನ ವೀಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಜೀರೋ ನಂಬರ್ ಸ್ಟಿಚ್ಚಲ್ಲಿ ಜರಿ ಕಲರ್ ಥ್ರೆಡ್ಡಲ್ಲಿ ಕವರಿಂಗ್ ಅನ್ನೋದನ್ನ ಕೊಡ್ತಾ ಇದ್ದೀನಿ. ಲೀಫ್ ಲೀಫ್ಗೆ ಆಗಿರ್ಬೋದು, ಫ್ಲವರ್ಗೆ ಆಗಿರ್ಬೋದು, ಮ್ಯಾಂಗೋ ಶೇಪ್ಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೊಟ್ಟೆ. ಇವಾಗ ನೋಡಿ, ಬ್ಲ್ಯಾಕ್ ಕಲರ್ ಬ್ಲೌಸ್ ಪೀಸ್ ಮೇಲೆ ನಾನು ಪಿಕಾಕ್ ಡಿಸೈನ್ನ ಮಾಡ್ತಾಯಿದ್ದೀನಿ. ಅಲ್ಲಿ ಪಿಕಾಕ್ ಡಿಸೈನ್ನ ಡ್ರಾ ಮಾಡ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇಲ್ಲ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಯಾರಿ ಬಂದು ಮೆರೂನ್ ಕಲರ್ ಇದೆ. ಸ್ಯಾರಿ ಮೆರೂನ್ ಕಲರ್ ಇರೋದ್ರಿಂದ ಮೆರೂನ್ ಕಲರಲ್ಲಿ ಫಸ್ಟು ಪಿಕಾಕ್ನ ಮಾಡ್ಕೋತಾ ಇದ್ದೀನಿ. ಫಸ್ಟು ಪಿಕಾಕ್ನ ಡ್ರಾ ಮಾಡ್ಕೊಂಡಿದ್ದೀನಿ ಅಷ್ಟೇ, ರೌಂಡ್ ಶೇಪ್ ಏನು ಅದಕ್ಕೆ ಕೊಡೋಕೆ ಹೋಗಿಲ್ಲ. ಫಸ್ಟು ಪಿಕಾಕ್ನ ಡ್ರಾ ಮಾಡ್ಕೊಂಡು ಆಮೇಲೆ ನಾನು ನೆಕ್ಸ್ಟು ಅದಕ್ಕೆ ಏನಪ್ಪ ಇದು ಲೀಫ್ ಡಿಸೈನ್ನ ಡ್ರಾ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಪಿಕಾಕ್ ಡಿಸೈನ ಕೊಟ್ಟಿದ್ದೀನಿ. ಪಿಕಾಕ್ ಡಿಸೈನ್ ಒಂದು ಶೇಪು ನೀಟಾಗಿ ಬಂತು ಅಂತಂದರೆ ಈ ಡಿಸೈನ್ ನೆಕ್ಸ್ಟ್ ಏನಿರಲ್ಲ, ಲೀಫು ಮತ್ತು ಏನಪ್ಪ ಕೆಳಗಡೆ ರೌಂಡ್ ರೌಂಡ್ ಶೇಪು ಆ ರೀತಿಯಾಗಿರುತ್ತೆ. ಬ್ಲ್ಯಾಕ್ ಗೋಲ್ಡ್ ಕಲರ್ ಅದರಲ್ಲಿ ಅದು ಕೊಟ್ಬಿಟ್ಟು ಏನು ಇದರಲ್ಲಿ ಈ ಥರ ಪಿಂಕ್ ಕಲರಲ್ಲಿ ಅದನ್ನ ಕೊಟ್ಟು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ವರ್ಕ್ ಹಾಕಿದ್ದೀನಿ. ಯಾಕೆ ಬ್ಲ್ಯಾಕ್ ಕಲರ್ ಯೂಸ್ ಮಾಡಿಲ್ಲ ಅಂದರೆ black is not highlight in embroidery ಅನ್ಬೋದು. ಅಂದರೆ ವೈಟ್ ಇದ್ದರೆ ಕಾಂಬಿನೇಷನ್, ಅಂದರೆ ಬ್ಲ್ಯಾಕಿಗೂ ಕಾಂಬಿನೇಷನ್ ಇರುತ್ತೆ. ಕಾಂಬಿನೇಷನ್ ಮೇಲೆ ಬ್ಲ್ಯಾಕ್ ಕಲರ್ ಹೈಲೈಟಾಗಿ ಕಾಣಿಸುತ್ತೆ. ನಾವು ಬ್ಲ್ಯಾಕ್ ಕಲರ್ ಮೇಲೆ ಬ್ಲ್ಯಾಕ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಫಿನಿಶಿಂಗ್ ಅನ್ನೋದು ಹೈಲೈಟಾಗಿ ಕಾಣಿಸಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅನ್ನೋದು ಕಾಣಿಸ್ಬೇಕು ಅಂದರೆ ಕಲರ್ ಕಾಂಬಿನೇಷನ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾವು ಕಲರ್ ಸೆಲೆಕ್ಷನ್ ಯಾವ ರೀತಿಯಾಗಿ ಮಾಡ್ತೀವೋ ಅದ್ರ ಮೇಲೆ ವರ್ಕ್ ಅನ್ನೋದು ಡಿಪೆಂಡ್ ಆಗುತ್ತೆ. ಅದು ಎಷ್ಟು ನೀಟಾಗಿ ಮಾಡಬೇಕು ಅಂದರೆ ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇದನ್ನ ಮ್ಯಾನ್ಯುವಲ್ ಎಂಬ್ರಾಯ್ಡ್ರಿಲಿ ಮಾಡ್ತಾಯಿದ್ದೀನಿ. ನನಗೂ ಶಾಕ್ ಆಯಿತು ಸ್ಟಾರ್ಟಿಂಗ್ ಮಾಡಿದಾಗ. ಅಂದರೆ ಸ್ವಲ್ಪ ನನಗೆ ಪಿಕಾಕ್ ಡಿಸೈನ್ ಮಾಡಬೇಕಾದ್ರೆ ವೇರಿಯೇಷನ್ ಆಯಿತು. ಫಸ್ಟ್ ಮಾಡಬೇಕಾದ್ರೆ ವೇರಿಯೇಷನ್ ಆಯಿತು. ಯಾಕಂದರೆ ರಿಂಗ್ನ ಯಾವ ಕಡೆ ಮೂವ್ ಮಾಡ್ಕೋಬೇಕು ಏನು ಅಂತ ನಾನು ಅವಾಗ ಸ್ವಲ್ಪ ಏಯ್ಟ್ ನಂಬರ್ದು ರಿಂಗ್ನ ಹಾಕೋಬಿಟ್ಟಿದ್ದೆ. ಏಯ್ಟ್ ನಂಬರ್ ರಿಂಗ್ ಹಾಕೊಂಡಿರೋದ್ರಿಂದ ಅದು ಫುಲ್ ರೌಂಡ್ ಶೇಪಾಗೆ ರಿಂಗ್ನ ತಿರ್ಗ್ಸೋಕ್ಕಾಗ್ತಾ ಇರಲಿಲ್ಲ. ಈಗ ಫೋರ್ ನಂಬರ್ ರಿಂಗ್ನ ತೊಗೊಬಂದಿದ್ದೀನಿ. ಆ ಫೋರ್ ನಂಬರ್ ರಿಂಗ್ ಹಾಕೊಂಡ್ಮೇಲೆ ಅದು ಈಸಿಯಾಗೆ ರೊಟೇಷನು ಮಾಡ್ಕೋಬೋದು, ಈಸಿಯಾಗಿ ನಾವು ವರ್ಕು ಕೂಡ ಹಾಕ್ಬೋದು. ಆದ್ದರಿಂದ ನಾನು ಈಸಿಯಾಗಿ ವರ್ಕ್ ಹಾಕ್ತಾಯಿದ್ದೀನಿ ಮತ್ತು ಡಿಸೈನ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಿ ಅದ್ರ ಮಧ್ಯೆ ಏನಪ್ಪ ಆ ಲೀಫ್ ಸುತ್ತ ಕವರಿಂಗ್ ಅನ್ನೋದನ್ನ ಕೊಟ್ಟು ಜೀರೋ ನಂಬರಲ್ಲಿ ಅದರಿಂದ ಮೇಲ್ಗಡೆ ಸ್ಮಾಲ್ ಲೀಫ್ ಮಾಡ್ತಾಯಿದ್ದೀನಿ. ತುಂಬ ಹೆವಿ ಲುಕ್ ಕೊಡಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ತಾ ಇರೋದು. ಯಾಕಂದರೆ ಪ್ರತಿಯೊಂದು ಕೂಡ ನಾವು ಕಾಂಬಿನೇಷನ್ ಮೇಲೆ ಡಿಪೆಂಡ್ ಮಾಡೋಕ್ಕಾಗುತ್ತೆ ಎಂಬ್ರಾಯ್ಡ್ರಿನ. ನಾವು ವರ್ಕ್ ಹಾಕ್ತಾ ಹೋದ್ವಿ ನೀಟಾಗಿ ಅಂತಂದರೆ ಅದು ನಿಜವಾಗ್ಲೂ ಚೆನ್ನಾಗಿ ಕಂಡೇ ಕಾಣಿಸುತ್ತೆ, ಕಾಣಿಸೋಕ್ಕೆ ಚಾನ್ಸೇ ಇಲ್ಲ. ನನಗೂ ಅನಿಸ್ತು ಈ ಬ್ಲ್ಯಾಕ್ ಕಲರ್ ಬ್ಲೌಸ್ ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡವ್ರಲ್ಲಪ್ಪ ಇವರು, maroon colour sari black combination ಏನಪ್ಪ ಚೆನ್ನಾಗಿದತ್ತು ಇದು, ಮೈಸೂರು ಸಿಲ್ಕ್ ಸ್ಯಾರಿ ಬೇರೆ ಇದು, ಏನು ಚೆನ್ನಾಗಿದತ್ತು ಈ ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕೊಳ್ದೇ ಇದ್ರೆ ಆಯ್ತದಲ್ಲಪ್ಪ ಅನಿಸ್ತಾಯಿತ್ತು. ಬಟ್ ಆದರೆ ನನಗೆ ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ವರ್ಕ್ ಆಗ್ತಾ ಆಗ್ತಾ ಮತ್ತು ಅದನ್ನ ಸ್ಟಿಚಿಂಗ್ ಮಾಡಾದ್ಮೇಲೆ ಫಿನಿಶಿಂಗ್ ಕೊಟ್ಟ ಮೇಲೆ ಕಸ್ಟಮರ್ ಕೈ ಕೊಟ್ಟ ಮೇಲೆ ಅವರು ಇಷ್ಟಪಟ್ಟು ಈಸ್ಕೊಂಡಿದ್ದು ನೋಡಿ ಎಲ್ಲ ಖುಷಿ ಆಯಿತು. ನಾವು ಯಾವುದನ್ನು ಅಷ್ಟೇ ಕಣ್ಣಲ್ಲಿ ನೋಡಿ ಅಳಿಬಾರ್ದು, ಏನೇ ಇದ್ದರೂ ಅದನ್ನ ಅನುಭವಿಸಿ ನೋಡಿ ಅಳಿಬೇಕು ಅನ್ನೋದು ಸಾಕ್ಷಿ ಆಯಿತು. ಯಾಕಂದರೆ ನಾವು ಕಣ್ಣಲ್ಲಿ ನೋಡಿ ಅಳೆದ್ಬಿಟ್ಟು ಅಯ್ಯೋ ಇದು ಬೇಡ ಚೆನ್ನಾಗಿಲ್ಲ ನಾರ್ಮಲ್ ಜಾಕೆಟ್ ಹೊಲ್ಸ್ಕೊಡ್ರಿ ಅಂದಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಇರಿಟೇಷನ್ ಆಗೋದು. ನಾವು ಅದನ್ನೇ ಏನೋ ಒಂದು ಬೆಸ್ಟ್ ಆಫ್ ಟ್ರೈ ಅಂತ ಮಾಡಿದಾಗ ಅದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬಂದಾಗ ಮತ್ತು ಡಿಸೈನ್ ಅನ್ನೋದು ಹೈಲೈಟಾಗಿ ಕಂಡಾಗ ನಮಗೆ ಸಖತ್ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ರತಿಯೊಂದನ್ನು ನಾವು ಮೈಂಡಲ್ಲಿ ಥಿಂಕ್ ಮಾಡಿ ಪ್ರತಿಯೊಂದು ಡಿಸೈನಿಗೂ ಥ್ರೆಡ್ ಸೆಲೆಕ್ಷನ್ ಮಾಡಿದಾಗ್ಬೋದು, ಪ್ರತಿಯೊಂದು ಬ್ಲೌಸ್ಗೂ ಡಿಸೈನ್ ಸೆಲೆಕ್ಷನ್ನೇ ಆಗಿರ್ಬೋದು, ಯಾವುದೇ ಒಂಥರ ಡಿಸಿಷನ್ ಆಗಿರ್ಬೋದು, ಮೈಂಡಲ್ಲಿ ಥಿಂಕ್ ಮಾಡಿ ನಿಧಾನಕ್ಕೆ ತಗೊಳ್ಳಿ. ಆ ಥರ ಅಂತೂ ಏನಿಲ್ಲ. ಯಾಕಂದರೆ ಸುಮ್ಮನೆ ಆ ಥರ ಬಿದ್ದು ಏನಪ್ಪ ಸುಮ್ಮನೆ ಅಮೌಂಟೆಲ್ಲ ಲಾಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಚೆನ್ನಾಗಿದೆ ಇದು, ಓಕೆನಾ? ಡಿಸೈನು ಈ ಥರ ಎಲ್ಲ ನೀವು ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕಸ್ಟಮರ್ ಕೊಟ್ಟಾಗ ನೀವು ಮೈಂಡಲ್ಲೇ ಥಿಂಕ್ ಮಾಡಬೇಕು, ಈ ರೀತಿಯ ಸ್ಯಾರಿ ಕೊಟ್ಟಿದ್ದಾರಲ್ಲ ನಾವು ಯಾವ ರೀತಿಯಾಗಿ ವರ್ಕ್ ಹಾಕೋದು, ಇದಕ್ಕೆ ಕಾಂಬಿನೇಷನ್ನೇ ಚೆನ್ನಾಗಿಲ್ವಲ್ಲ, ಆ ರೀತಿ ಈ ರೀತಿ ಅಂತ ಥಿಂಕ್ ಮಾಡೋ ಬದಲು ಈ ಥರ ಕಾಂಬಿನೇಷನ್ ಬಂದಾಗ ಯಾವ ರೀತಿಯಾಗಿ ವರ್ಕ್ ಹಾಕೋದು ಅಂತ ಮೈಂಡಲ್ಲೇ ಥಿಂಕ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.